Hi hello friends, welcome back to my channel. Friends ನೋಡಿರಿ, ಇವತ್ತು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡಿರಿ, ಬೆಳಗ್ಗೆ ಬೆಳಗ್ಗೆನ ಟೀ ಮಾಡ್ಕೊಂಡೀನಿ, ಅದ್ರ ಜೊತೆ ಒಂದು ಪ್ಯಾಕೆಟ ಬಿಸ್ಕಿಟ. ಇದು ಬೆಳಗ್ಗೆ ನಾನು ಡೈಲಿ ರುಟೀನು. ಅದಾದಮೇಲೆ ಫ್ರೆಂಡ್ಸ, ಇವತ್ತಿನ ವ್ಲಾಗ್ ವಿಶೇಷ ಏನಂದ್ರೆ, ಇವತ್ತು ನಾನು ಒಂದು ವ್ರತನ ಮಾಡ್ತಾಯಿದ್ದೀನಿ ನೋಡಿರಿ. ಸಂಕಲ್ಪ ಮಾಡ್ಕೊಂಡು ಕೇಶಿಂದ ಇದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡಿನಿ, ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಬೆರೆಸಿ ಈ ರೀತಿ ಹಾಲನ್ನು ಹಾಕ್ಕೊಂಡು ನಾದ್ಕೊಳಕತ್ತೀನಿ. ಇದು ಯಾಕಂದ್ರೆ ನಾನು ಸಾಯಿಬಾಬಾ ಅವರ ವ್ರತವನ್ನು ಮಾಡತ್ತೀನಿ ಫ್ರೆಂಡ್ಸ. ಅದರಿಂದ ದೀಪ ಆಗ ನಾದಿದ ಹಿಟ್ಟಿನಿಂದ ಈ ರೀತಿ ಒಂದು ದೀಪನ ರೆಡಿ ಮಾಡ್ಕೋಬೇಕು. ಇದು ಯಾಕಂದ್ರೆ ಯಾರಿಗೆ ಗಂಡು ಮಕ್ಕಳು ಜನಿಸಿಲ್ಲ, ಯಾರಿಗೆ ಗಂಡು ಮಗು ಆಗಿಲ್ಲ ನೋಡ್ರಿ, ಅವ್ರಿಗೋಸ್ಕರ ಇದೆ. ಯಾಕಂದ್ರೆ ಈ ರೀತಿ 9 ದಿನ ದೀಪಾರಾಧನೆ ಮಾಡೋದ್ರಿಂದ ನಮಗೆ ಒಂದು ನೀವು ಏನಾದರೂ ಸಂಕಲ್ಪ, ಗಂಡು ಮಗು ಅಂತ ಅಷ್ಟೇ ಅಲ್ಲ, ಏನಾದರೂ ಸಂಕಲ್ಪ ಮಾಡಿಕೊಂಡ್ರೆ ಈ ರೀತಿ ನಮ್ಗೆ ಗಂಡು ಮಕ್ಳು ಆಗ್ತವೆ, ಜಾಬ್ ಇಲ್ದವ್ರಿಗೆ ಜಾಬ್ ಆಗ್ತವೆ. ಈ ರೀತಿ ಐತೆ ನೋಡಿರಿ ಫ್ರೆಂಡ್ಸ್ ಇದು ವ್ರತ. ಇದನ್ನು 9 ದಿನ ಮಾಡಬೇಕು. ಇದೇ ರೀತಿ 9 ದೀಪನ 9 ದಿನ ನಾವು ರೆಡಿ ಮಾಡ್ಕೋಬೇಕು. ಆ ದೀಪನ ಮಾಡಿದ ಮರುದಿನ ನೀರಿನಲ್ಲಿ ಅಥವಾ ಮಣ್ಣಲ್ಲಿ ಹಾಕಿಸಿಂದ ಇನ್ನೊಂದು ಹೊಸ ದೀಪ ರೆಡಿ ಮಾಡ್ಕೋಬೇಕು. 9 ದಿನ ಆಗೋ ತನಕ 9 ದೀಪಗಳನ್ನು ಇದೇ ರೀತಿ ಬೆಳಗಿಸ್ಬೇಕು ಫ್ರೆಂಡ್ಸ್. ಇವತ್ತು ಒಂದು ದೀಪ, ನಾಳೆ 2 ದೀಪ, ನಾಡಿದ್ದು 3 ದೀಪ, ಈ ರೀತಿ ಈ ಕಾರ್ತಿಕ ಮಾಸದಲ್ಲಿ ಸಾಯಿಬಾಬಾ ಅವ್ರಿಗೆ ಈ ದೀಪವನ್ನು ಬೆಳಗೋದ್ರಿಂದ ನಿಮಗೆ ಗಂಡು ಮಕ್ಕಳು ಇಲ್ದವ್ರಿಗೆ ಗಂಡು ಮಕ್ಕಳಾಗತ್ತೆ ಫ್ರೆಂಡ್ಸ. ಹಂಗೆ ಜಾಬ್ ಇಲ್ದವ್ರಿಗೆ ಜಾಬ್ ಆಗುತ್ತೆ. ಸಂಕಲ್ಪ ಮಾಡ್ಕೇಶಿಂದ ನೀವು ಇದನ್ನು ಮಾಡ್ಕೋಬೋದು ನೋಡಿರಿ. ಅದಾದ್ಮ್ಯಾಗ ಫ್ರೆಂಡ್ಸ ಇಲ್ಲಿ ನೋಡಿರಿ, ಇದು ಫ್ಲಾಸ್ಕ್ ಐತೆ ನಂದು. ಪದೇ ಪದೇ ಬಿಸಿನೀರು ಕಾಯಿಸ್ಕೊಳಕ್ಕಾಗಂಗಿಲ್ಲ ಅಂತೇಳಿ ಇದೊಂದು ಫ್ಲಾಸ್ಕ್ ತಂದಿಟ್ಕೊಂಡಿವಿ. ನನ್ನ ಮಗ ಕೂಡ ಈಗ ಮಲ್ಕೊಂಡ ನೋಡಿರಿ. ಈ ಸಾಯಿಬಾಬಾ ವ್ರತವನ್ನು 9 ದೀಪಗಳ ಆರಾಧನೆ ಮಾಡಿದ ಬಳಿಕ ನನಗೆ ನನ್ನ ಮಗ ಹುಟ್ಟಿದ್ ನೋಡಿರಿ. ನಾನು ಬರೀ ಒಂದು ತಿಂಗಳು ಅಷ್ಟೇ ಮಾಡ್ಕೊಂಡೀನಿ, ಅದು ಸಂಕಲ್ಪ ಮಾಡಿ. ಅದಾದಮೇಲೆ ಅವಂಗ ಅವ್ರ ಹೆಸರು ಇಟ್ಟೀನಿ ಸಾಯಿ ಶ್ರೇಯಸ್ ಅಂಥೇಳಿ. ಮತ್ತು ಈ ರೀತಿ ಐತೆ ನೋಡ್ರಿ ಅದು. ನಿಮ್ಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂಥೇಳಿ ನಾ ಅನ್ಕೊಳಕತ್ತೀನಿ ನೋಡಿರಿ. ಮತ್ತು ನೀವು ಈ ವ್ರತನ ಮಾಡೋರಿದ್ರೆ ಮಾಡ್ಬೋದು. Thank you for watching.